ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾಗೆ ರೆಬಲ್ ಸ್ಟಾರ್ ಅಂಬರೀಶ್ ಜೊತೆಯಲ್ಲೇ ಇದ್ದಂತೆ ಭಾಸವಾಗುತ್ತಿದೆಯಂತೆ. ಈ ಹಿಂದೆ ತಮ್ಮ ಮುಂಬರೋ ಪೊಗರು ಸಿನಿಮಾದ ಶೂಟಿಂಗ್ ವೇಳೆ ಅಂಬಿ ಸೆಟ್ಗೆ ಭೇಟಿ ನೀಡಿ ಆಶೀರ್ವಾದ ಮಾಡಿದ್ರು. ಅದನ್ನ ನೆನೆದು ಧ್ರುವ ಟ್ವಿಟರ್ನಲ್ಲಿ ಭಾವನಾತ್ಮಕ ಟ್ವೀಟ್ ಪೋಸ್ಟ್ ಮಾಡಿದ್ದಾರೆ. ಈ ಹಿಂದೆ ಪೊಗರು ಚಿತ್ರೀಕರಣ ಸ್ಥಳಕ್ಕೆ ಅಂಬರೀಷ್ ಮಾಮ ಬಂದು ಆಶೀರ್ವದಿಸಿ ಬೆಂಬಲಿಸಿದ್ರು. ಈಗಲೂ ಅಂಬರೀಷ್ ಮಾಮ ಬಂದಿದ್ದಾರೆ ಎಂದು ನನಗೆ ಭಾಸವಾಗುತ್ತಿದೆ. ಅಂಬರೀಷ್ ಮಾಮ ಎಲ್ಲೂ ಹೋಗಿಲ್ಲ, ಸದಾಕಾಲ ನಮ್ಮ ಜೊತೆಯೇ ಇರುತ್ತಾರೆ. ಮಿಸ್ you Kanwar Lala ಅಂತ ಟ್ವೀಟ್ ಮಾಡಿ ಅಂಬಿ ಪುತ್ಥಳಿ ಜೊತೆ ಇರುವ ಫೋಟೋವನ್ನ ಅಪ್ಲೋಡ್ ಮಾಡಿದ್ದಾರೆ. ಧ್ರುವಗೆ ಅಂಬಿ ಅಂದ್ರೆ ಮೊದಲಿನಿಂದಲೂ ಎಲ್ಲಿಲ್ಲದ ಪ್ರೀತಿ. ರೆಬಲ್ ಸ್ಟಾರ್ ಅಂಬರೀಷ್ ಅವರಿಗೂ ಅಷ್ಟೇ, ಧ್ರುವ ಅಂದ್ರೆ ಮಗನಂತಹ ಅಕ್ಕರೆ. ಹಿಂದೊಮ್ಮೆ ಅಂಬರೀಷ್ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಲು ಧ್ರುವ ಅಂಬರೀಷ್ ಮನೆಗೆ ಹೋಗಿದ್ದಾಗ ಅಂಬಿ ಮಾತನಾಡುತ್ತಾ ತಮ್ಮದೇ ಸ್ಟೈಲ್ನಲ್ಲಿ ಧ್ರುವಗೆ ಖಡಕ್ ಸೂಚನೆ ಕೊಟ್ಟಿದ್ರು. 2 ವರ್ಷಕ್ಕೆ ಒಂದು ಸಿನಿಮಾ ಮಾಡಿಕೊಂಡು ಕೂರಬೇಡ, ವರ್ಷಕ್ಕೆ 2-3 ಸಿನಿಮಾ ಮಾಡೋದನ್ನ ಕಲಿ ಅಂತ ಅಂಬಿ ತಮ್ಮ ಸ್ಟೈಲ್ನಲ್ಲೇ ಧ್ರುವಗೆ ತಿಳಿ ಹೇಳಿದ್ದನ್ನ ಇಲ್ಲಿ ನೆನೆಯಬಹುದು. ಇದೀಗ ಪೊಗರು ಸಿನಿಮಾದಲ್ಲಿ ಅಂಬಿ ಸನ್ನಿವೇಶವೊಂದನ್ನ ಸೃಷ್ಟಿಸಲಾಗಿದೆ. ಈ ಒಂದು ದೃಶ್ಯದಲ್ಲಿ ಅಂಬಿ ಪುತ್ಥಳಿ ಕಾಣಿಸಿಕೊಳ್ಳಲಿದೆ. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಕಂಚಿನ ಪುತ್ಥಳಿಯ ಸೆಟ್ ಅನ್ನ ಹಾಕಲಾಗಿದೆ. ಒಟ್ಟಾರೆ ರೆಬಲ್ ಸ್ಟಾರ್ ಅಂಬರೀಷ್ ಅವರು ನಮ್ಮನ್ನ ಬಿಟ್ಟು ಅಗಲಿ ಇಷ್ಟು ದಿನಗಳಾದರೂ sandalwood ನ ಯಾವ ನಟರಾಗಲಿ ಅಥವಾ ಅಭಿಮಾನಿಗಳಾಗಲಿ ಇನ್ನು ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವರನ್ನ ಮರೆತಿಲ್ಲ ಎನ್ನುವುದಕ್ಕೆ ಇದೊಂದು ಸಾಕ್ಷಿಯಾಗಿದೆ.